ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಸರ್, ನಮಸ್ತೆ.
ನಮಸ್ತೆ, ಇದೊಂದು ಬಲೆನೋ ಒಂದು ಕಾರ್ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ಕಳಿಸಿದ್ದೆ.
ಮಾಡಲ್ ಎಷ್ಟು ಗಾಡಿ?
Model 2004.
2004. Owner?
Owner third owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ ರನ್ನಿಂಗ್ ಇದೆ. FC fresh, insurance fresh ಇದೆ. 10 ದಿನ ಆಗಿದೆ ಕಟ್ಬಿಟ್ಟು, FC running ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ 1 ಲಕ್ಷ ಚಿಲ್ಲರೆ ಆಗಿದೆ ಸರ್.
1 ಲಕ್ಷ ಹೊಡೆಯುತ್ತೆ.
ಹಾಂ.
Tyre condition?
Tyre ನಾಲ್ಕು ಫ್ರೆಶ್ ಸರ್. 8,500ದು ನಾಲ್ಕು ಟೈರ್ ಹಾಕ್ಸಿದ್ದೀನಿ. ಹಾಂ, ಆಮೇಲೆ ಮ್ಯಾಗ್ ವೀಲ್ಸ್ ಇದೆ. ಆ ಫೋಟೋಲ್ಲಿ ಮ್ಯಾಗ್ ವೀಲ್ಸ್ ಇಲ್ಲ. ನಿನ್ನೆ 18,000 ಕೊಟ್ಟು ಮ್ಯಾಗ್ ವೀಲ್ ಹಾಕ್ಸಿದ್ದೀನಿ.
ಫೋಟೋದಲ್ಲಿ ಹಾಕಿಲ್ವಾ ಅದು?
ಫೋಟೋದಲ್ಲಿ ಇಲ್ಲ, ನಿನ್ನೆ ರಾತ್ರಿ ಹಾಕ್ಸ್ಕೊ ಬಂದಿದ್ದೀನಿ.
ಎಷ್ಟು ಕೊಡ್ತಿದೆ ಮೈಲೇಜು?
ಇದು ಮೈಲೇಜ್ ಒಂದು 16+ ಇದೆ.
ಗಾಡಿ ಫೀಚರ್ಸ್ ಒಳಗಡೆ?
Features power steering, power window. ಹಾಂ.
Power board system?
Power steering, power, ಆಮೇಲೆ ಎಕ್ಸ್ಟ್ರಾ ಫಿಟ್ಟಿಂಗು ಸಿಸ್ಟಮ್ ಹಾಕ್ಸಿದ್ದೀನಿ. ಆಮೇಲೆ LED screen touch, ಆಮೇಲೆ ಮ್ಯಾಗ್ ವೀಲ್ಸು, ಸ್ಪಾಯ್ಲರು, ಗಾಡಿ ಎಲ್ಲ ಹಾಕ್ಸಿದ್ದೀನಿ.
ಯಾವ್ದು ಡೆಂಟು ಸ್ಕ್ರಾಚಸ್ ಆ ಥರ ಏನಿಲ್ಲ?
ಆ ಥರ ಏನಿಲ್ಲ sir, full neat and clean condition ಇದೆ ಗಾಡಿ.
ನೀಟ್ ಕ್ಲೀನ್ ಆಗೈತೆ.
ಹಾಂ.
ಇದೆಲ್ಲಿ ಲೊಕೇಶನ್ ಗಾಡಿ ಇರೋದು ಅಂದ್ರೆ?
ಸೊ ಇದು ಮೈಸೂರು ತ್ರಿವೇಣಿ ಸರ್ಕಲ್.
ಮೈಸೂರು ತ್ರಿವೇಣಿ ಸರ್ಕಲ್.
ಹೌದೌದು.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸೊ ಇದು 1.65 ಹೇಳ್ತಿದ್ದೀನಿ.
1.65.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಿ?
ಫೈನಲ್ ಅಂದರೆ ಸರ್, 1.45ರ ಗಂಟ ಬಿಡ್ತೀನಿ.
1.45?
ಹಾಂ.
ಮಾಡಿಫಿಕೇಶನ್ ಆಗಿದೆ ಗಾಡಿ ಇದು?
ಹಾಂ, ಮಾಡಿಫಿಕೇಶನ್ ಫುಲ್ಲು.
1.45ಕ್ಕೆ ಫೈನಲ್ಲ?
1.45ಕ್ಕೆ ಫೈನಲ್ಲು.
2000 ಎಷ್ಟು ಅಂದರೆ ಮಾಡಲು?
2004ನೇ ಮಾಡಲು, ಮೂರನೇ owner. Fresh insurance, FC running ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ.
ಬಲೆನೋ ಅಲ್ಲ ಗಾಡಿ ಇದು?
ಹಾಂ, Baleno, Baleno.
Mysuru Triveni Sangama.
Mysuru Triveni circle.
Okay okay, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Okay.